ಹಾಯ್ ಹಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನಪ್ಪ ವಿಶೇಷ? ಸೊ ಇವತ್ತು ನಾನು ಎಲ್ಲೋ ಸ್ಯಾರಿ ಉಟ್ಕೊಂಡಿದ್ದೀನಿ. ಇವತ್ತು ನವರಾತ್ರಿ ಸ್ಪೆಷಲ್, ನವರಾತ್ರಿ ಆರಂಭ. ಸೊ ನವರಾತ್ರಿಯ ಶುಭಾಶಯಗಳು ಅನ್ನೋದಕ್ಕಿಂತ ನವರಾತ್ರಿ ಇವತ್ತಿಂದ, ಸೊ ಈ ಮೊದಲನೇ ದಿನದಿಂದ ಹನ್ನೊಂದು ದಿನದಗಳವರೆಗೆ ನವರಾತ್ರಿ ಸ್ಪೆಷಲ್. ಸೊ ಪ್ರತಿಯೊಂದು ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಿರ್ತಾರೆ. ಸೊ ಈ ದಿನಕ್ಕೋಸ್ಕರ, ಈ ಹಬ್ಬಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಕಾಯ್ತಾ ಇರ್ತೀವಿ. ಸೊ ದಾಂಡಿಯಾ ಸ್ಪೆಷಲು, ದೇವಿಗೆ ಪಾರ್ಟ್ ಹಾಕ್ತಾ ಇರ್ತಾರೆ, ಪ್ರತಿಯೊಂದು ದೇವಿ ಅಲಂಕಾರ ಮಾಡ್ತಿರ್ತಾರೆ. ಸೊ ಹಾಗಾಗಿ ಇವತ್ತಿನಿಂದ ನವರಾತ್ರಿ ಸ್ಪೆಷಲ್ ಡೇ ಅಂತ. ಸೊ ನಿಮ್ಮೆಲ್ರಿಗೂ ಈ ನವರಾತ್ರಿ ಸ್ಪೆಷಲ್ ದಿನ ಏನಿದೆ, ಎಲ್ರಿಗೂ ಇವತ್ತಿಂದ ಇನ್ನೂ ಚೆನ್ನಾಗಾಗಲಿ, ನಿಮ್ಮ ಜೀವನದಲ್ಲಿ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಹಾಗೆ ಸೊ ಎಲ್ಲರೂ ಖುಷಿ ಖುಷಿಯಾಗಿ ಈ ಹಬ್ಬವನ್ನು ಆಚರಿಸೋಣ. ಈ ನವರಾತ್ರಿ ದಿನದಂದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಪುಟ್ಟ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಪುಟ್ಟ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.